ಮಾಡ್ತಾನೆ ಇರ್ತೀವಿ. ಈಗ ಎಷ್ಟು ಬೇಕೋ ಸುತ್ತಾನೆ ಇರ್ತೀವಿ.
ಸೊ ಖಡಕ್ ವಿಲನ್ ವಿಲನ್ ಆಗಿ ಉಳಿಸ್ಕೊಂಡಂತ ಪರ್ಸನಾಲಿಟಿ ಉಳಿಸ್ಕೊಂಡಂತವ್ರು ವೇಣುಬ್ರೆ. ಅಶ್ವಗಂಧ.
ನಿಮ್ಮ ಅಶ್ವಗಂಧ ಈ ಕೊರೋನಾ ಟೈಮಲ್ಲಿ ಅದೇ ಜಾಸ್ತಿ ಎಲ್ಲಾರು ಯೂಸ್ ಮಾಡಿದ್ದು.
ಹ್ಮ್ ಓಕೆ, ಸೊ ಈಗ ಈ ಪರ್ಸನಾಲಿಟಿ ಇದ್ರಲ್ಲ, ಟೈಗರ್ ಪ್ರಭಾಕರ್ ಆಲ್ಮೋಸ್ಟ್ ನಿಮ್ಮ ತರನೇ ಪರ್ಸನಾಲಿಟಿ ಇತ್ತು ಅನ್ಕೊಂತಾರೆ.
ಹ್ಮ್
ಸ್ವಲ್ಪ ಹೈಟ್ ಜಾಸ್ತಿ ಇದ್ರ ಏನಾದ್ರು?
ಹೌದು ಹೌದು ಹೌದು, ಸ್ವಲ್ಪ ಹೈಟ್ ಜಾಸ್ತಿ. ಸ್ಟಾರ್ಟ್ ಕ್ಯಾಮ್ರಾ ಆಕ್ಷನ್ ಅಂದ್ರೆ ಹೊಡಿಯೋರು ಹಿಂಗೆ ಬ್ಲಾಕ್ ಮಾಡಿ ಹಿಂಗೆ ಹಿಂಗ್ ಹಿಂಗ್ ಬ್ಲಾಕ್ ಮಾಡ್ತೀರಲ್ಲ, ಹಿಂಗ್ ಬ್ಲಾಕ್ ಮಾಡಿ ಟೈಗರ್ ಪ್ರಭಾಕರ್ ಹಿಂಗ್ ಬ್ಲಾಕ್ ಮಾಡೋರು ಇಬ್ಬರಿಗೂ ಹೀಗೆ ಸ್ಟಡಿಯಾಗಿ ನಿಂತ್ಕೊಳ್ಳೋರಿ.
ಹಾ, ಓಕೆ, ಹಾ, ಹಿಂಗೆ. ಎಸ್, ಓಕೆ, ಹೌದಾ?
ಇಬ್ರು ಹೀಗೆ, ಇಬ್ರು ನಾವು ಅವರು ಇಬ್ರು ಹಂಗೆ ಅವ್ರು ಬ್ಲಾಕ್ ಮಾಡೋರು ಇಬ್ರು.
ಹ್ಮ್, ಹಿಂಗೆ. ಹ್ಮ್,
ಆ ಸ್ಟ್ರೆಂತ್ ಅವ್ರ ಶಕ್ತಿ ನಮ್ ಶಕ್ತಿ. ಅವ್ರ ಬಗ್ಗೆ ಹೇಳ್ಬೇಕು ನಿಮಗೆ.
Please sir.
ಗೃಹ ಪ್ರವೇಶಕ್ಕೆ ಹೋಗಿದ್ರಿ, ಜಗ್ಗೇಶ್ ಅವ್ರ ಮನೆ ಗೃಹ ಪ್ರವೇಶ.
ಹಾ,
ಅಲ್ಲಿ ಅವರು ಬಂದ್ರು, ಈಗ ಕೊಟ್ರು ಕೈಗೆ.
ಹ್ಮ್, ಹಾ ಹಾ,
ಅಣ್ಣವ್ರು ಹೇಳಿದ್ ಮಾತು, ನೀವು ಶಕ್ತಿನ ಹೊರಗಡೆ ಹೊರಗಡೆ ಸಂಪಾದನೆ ಮಾಡ್ತೀರಿ, ನಾವು ಶಕ್ತಿನ ಒಳಗೊಳಗೆ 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 ಸಂಪಾದನೆ ಮಾಡ್ತೀವಿ.
ಹ್ಮ್.
ಕ್ಯಾಮ್ರಾ ನಮಸ್ಕಾರ ಮಾಡಿ ಮೇಕ್ ಅಣ್ಣವರು ಅಣ್ಣವರು ನಮ್ಗೆ ಗೌರವ ಕೊಡ್ಬೇಕಲ್ಲ.
ಅಣ್ಣವರು ಹಾಗೆ ಮಾಡ್ತಾ ಇದ್ರು. ಹ್ಮ್ ಹ್ಮ್
ನಮ್ಗೆ ಗೌರವ ಬೇಕು ಅಂದ್ರೆ ಮೊದಲು ನಾವು ಗೌರವ ಕೊಡ್ಬೇಕು.
ಹ್ಮ್ ಎಸ್ ಸರ್.
ನಮ್ಗೆ ಗೌರವ ಬೇಕು ಅಂದ್ರೆ ಮೊದಲು ನಾವು ಗೌರವನ ಕೊಡ್ಬೇಕು.
ಹ್ಮ್ ಹ್ಮ್ ಕೊಡ್ಬೇಕು.
ಇದು ಸಿದ್ಧಾಂತ ಅಣ್ಣವ್ರದ್ದು.
ಹ್ಮ್
ನಾವು ಅದನ್ನೇ ಫಾಲೋ ಮಾಡ್ತಾ ಇದ್ದೀವಿ.
ಹ್ಮ್ ಎಸ್ ಸರ್. ಸೊ ಇದು ಎಷ್ಟು ಕೆಜಿ ಇದೆ ಇದು?
ಎಂಟು ಕೆ ಜಿ ಇದೆ.
ಎಂಟು ಕೆಜಿ ಇದೆ.
ಎಸ್,
ಡೈಲಿ ಇದರಲ್ಲಿ ನೀವು ಎಕ್ಸರ್ಸೈಸ್ ಮಾಡ್ತಿರ್ತೀರಾ?
ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟು ರೊಟೇಷನ್ ಮಾಡು.
ಓಕೆ, ಇನ್ನೂ ಬಿಟ್ಟಿಲ್ಲ ಸರ್ ನೀವು ಬಾಡಿನ ಕಸರತ್ ಮಾಡೋದು?
ಅದು ಹೋಗಲ್ಲ ನನಗೆ ಶರೀರಕ್ಕೆ ಹಿಂಸೆ. ರಾಜ್ಕುಮಾರ್ ಒಂದು ಮಾತು ಹೇಳೋರು, ಈ ಶರೀರಕ್ಕೆ ನಾವು ಹಿಂಸೆ ಕೊಡ್ಬೇಕು, ಇಲ್ಲಾಂದ್ರೆ ಈ ಶರೀರ ನಮ್ಗೆ ಹಿಂಸೆ ಕೊಟ್ಟು ಬಿಡುತ್ತೆ.
ಹಾ ಹಾ, ಕರೆಕ್ಟ್ ಕರೆಕ್ಟ್. ಹಿಂಸೆ ಕೊಟ್ಟು ಎಕ್ಸರ್ಸೈಸ್ ಮಾಡ್ಬೇಕು ಅಂತ ಅರ್ಥ.
ಮಾಡ್ಬೇಕು, ಇಲ್ಲ ಅಂದ್ರೆ ಈ ಶರೀರ ನಮ್ಗೆ ಹಿಂಸೆ ಕೊಟ್ಟು ಬಿಡುತ್ತಂತೆ.
ಹಾ, ಓಕೆ, ಎಸ್.
ಅದು ತತ್ವ.
ಹಂಗೆ ಸರ್. ಎಷ್ಟು ಎಷ್ಟು ಮಾಡ್ತೀರಾ ಸರ್ ಈಗ? ಅಯ್ಯಪ್ಪ
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ
ಸರ್, ಸುಮ್ಮನೆ ಹಂಗೆ ಹಂಗೆ ತೋರಿಸಿ, ನಾನು ಈ ಕಡೆ ಬರ್ತೀನಿ.
ಬನ್ನಿ ಬನ್ನಿ ಮಾಡ್ತೀವಿ.
ಹಾ,
ಎಷ್ಟು ಎಷ್ಟು ಬೇಕೋ ಈಸಿಯಾಗಿ ಮಾಡ್ತೀವಿ, ಮಾಡ್ತಾನೆ ಇರ್ತೀವಿ. ಈಗ ಎಷ್ಟು ಬೇಕೋ ಸುತ್ತಾನೆ ಇರ್ತೀವಿ.
yes sir, yes sir, yes sir, yes sir.
ಎಷ್ಟು ಬೇಕೋ ಇದು ಈ ಈಸಿಯಾಗಿ ಸುತ್ತುತ್ತಾ ಇರ್ತೀವಿ. ಎಷ್ಟು ಬೇಕೋ ಅಷ್ಟು ರೊಟೇಷನ್ ಆಗ್ತಾನೆ ಇರ್ತೀವಿ.
Super sir, super sir. ಈ ಶೋಲ್ಡ್ರು ನೋಡಿ, ಈ ಶೋಲ್ಡ್ರು ಇನ್ನೂ ಕೂಡ ಹಾಗಿದೆ, ಈ ಆರ್ಮ್ಸ್ ಕೂಡ ಅದು ಹಾಗೆ ಇದೆ.
ಹ್ಮ್ ಹ್ಮ್ ಹೌದು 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 ಎಸ್ ಎಸ್ ಗದೆ ಎಷ್ಟಾಗುತ್ತೋ ಅಷ್ಟು ಈ ಕಡೆ ಲೆಫ್ಟು ರೈಟು ಶೋಲ್ಡ್ರು ಪುಷಪ್ಸ್ಗಳು ಮತ್ತೆ ಏನಾನ
ಹಾ, ಈಗಲೂ ಹಿಂಗಂದ್ರೆ ಹಿಂಗ್ ಬರುತ್ತೆ ಚೆಸ್ಟ್ ಇದೆಲ್ಲ ಅಲ್ಲ? ಹ್ಮ್ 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 ಮಾಡ್ತಾ ಇರ್ತೀರಿ ಈಗ್ಲೂ?
ಖಂಡಿತ ಮಾಡ್ತೀರಿ. ಯೋಗಾಸನ ಮಾಡ್ತೀರಿ, ವಜ್ರಾಸನ, ಸರ್ವಾಂಗಾಸನ, ಮತ್ತೆ ಬೆಳಗಿನ ಜಾ ಬೆಳಗಿನ ಜಾವ ಏನೇನಾಗುತ್ತೋ ಒಂದು ಕಂಟಿನ್ಯೂಸ್ ಆಗಿ ಆರಾಮ್ಸ್ಗೆ ಆರಾಮ್ಸ್ಗೆ ಬಾಡಿಗೆ ಫಿಟ್ನೆಸ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡ್ಬಿಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಬೆಳಗಿನ ಜಾವ ತ್ರೀ ಟು ಸಿಕ್ಸ್ Three to six.
ಹ್ಮ್ Yes. So ಖಡಕ್ ವಿಲನ್ ವಿಲನ್ ಆಗಿ ಉಳಿಸ್ಕೊಂಡಂತ ಪರ್ಸನಾಲಿಟಿ ಉಳಿಸ್ಕೊಂಡಂತವ್ರು ವೇಣುಬ್ರೆ.
Yes.
Sir, ಇಷ್ಟು ವರ್ಷ ನೀವು ನಾವು ಯಾರು ಕಾಣಿಸ್ಕೊಳ್ಳಿಲ್ವಲ್ಲ ಸರ್?
ಇಲ್ಲ, ನಾನು ಎಲ್ಲೂ ಹುಡ್ಕೊಂಡು ಹೋಗೋದೇ ಇಲ್ವಲ್ಲ ಯಾರ ಮನೆ ಬಾಗಿಲಿಗೂ.
ಹಾ
ಒಂದ್ಸಲ ಒಂದ್ ಎರಡು ಮೂರು ಸಲ ಹೋದೆ ಗಾಂಧಿನಗರಕ್ಕೆ, ಆ, ಏನೋ ರೆಸ್ಪಾನ್ಸು ಸರಿಯಾಗಿ ಬಂದಿಲ್ಲ.
ಹ್ಮ್ ಓಕೆ.
ಒಂದು ನಮ್ಮ ತತ್ವ, ನಮಗೆ ಗೌರವ ಇಲ್ಲದೆ ಇರೋ ಕಡೆ ನಮ್ಮ ಚಪ್ಪಲಿನೂ ಅಲ್ಲಿ ಬಿಡಬಾರ್ದು.
ಹತ್ತು ತಾರೀಕು ಬೇಡ. ಎಸ್.
ನಮ್ಗೆ ಗೌರವ ಇರೋ ಕಡೆ ನಾವು ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ಸಿದ್ಧ.
ಹ್ಮ್
ನಮ್ಗೆ ಗೌರವ ಇಲ್ಲದೆ ಇರೋ ಕಡೆ ನಮ್ಮ ಚಪ್ಪಲಿನೂ ಅಲ್ಲಿ ಬಿಡಲ್ಲ ನಾವು. ನಮ್ಗೆ ರೆಸ್ಪೆಕ್ಟ್ ಇರೋ ಕಡೆ ಮಾತ್ರ ನಾವು ಹೋಗಿ ತಲೆ ಬಗ್ಗಿಸ್ಬಿಟ್ಟು ಬರ್ತೀವಿ. ಇದು ಸಿದ್ಧ.
ಎಷ್ಟು ವರ್ಷ ಸರ್ ನಿಮ್ಗೆ?
ನಮಗೆ ಫಿಫ್ಟಿ ಸೆವೆನ್
ನೀವು ಇಪ್ಪತ್ತೊಂದು ವರ್ಷಕ್ಕೆ ನೀವು ಇಂಡಸ್ಟ್ರಿಗೆ ಬಂದವರು.
ಇಂಡಸ್ಟ್ರಿಗೆ ಬಂದಿದ್ದು.
ಅವಾಗಲೇ ಆ ಆ ಮಟ್ಟದ ಪರ್ಸನಾಲಿಟಿ ಇಟ್ಟವರು.
ಹೌದೌದು.
ಈಗಲೂ ಹಂಗೆ ಮೇಂಟೈನ್ ಮಾಡ್ಕೊಂತಿದ್ರಿ. ಫುಡ್ ಎಲ್ಲ ಹೆಂಗೆ ಸರ್ ನಿಮ್ಗೆ?
ಫುಡ್ಡು ಚಿಕ್ಕ ವಯಸ್ಸಲ್ಲಿ ಜಾಸ್ತಿ ತಗೊಂಡಿದ್ದು ಫುಡ್ಡು.
ಹ್ಮ್
ಅದರಲ್ಲಿ ನಂಬರ್ ಒನ್ ಫುಡ್ ಅಂದ್ರೆ ಅಶ್ವಗಂಧ.
ಹಾ ಹಾ ಅಶ್ವಗಂಧ ಅವಾಗ ತಗೋತಾ ಇದ್ದಿದ್ದು ನೀವು.
ಅಶ್ವಗಂಧ ಆವಾಗ ಅಶ್ವಗ ಈಗ ಅದ್ರ ಮುಂದೆ ಇನ್ನೊಂದು ಫುಡ್ ಯಾವುದೂ ಇಲ್ಲ.
ಓಕೆ. ಈಗಲೇ ರೆಡಿಮೇಡ್ ಏನೇನು ಬಂದ್ಬಿಟ್ಟವೆ ಇವಾಗೆಲ್ಲ. ಹಾ,
ತುಂಬಾ ಜನಕ್ಕೆ ಗೊತ್ತಿಲ್ಲ ಇದು ವಿಷಯ.
ಹೌದಾ? ಓಕೆ.
ಅಶ್ವಗಂಧ ಅಷ್ಟು ಪವರ್ಫುಲ್ ಫುಡ್ಡು ಯಾವುದೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀವು ತಗೊಂಡು ನೋಡಿ, ನಿಮ್ಮ ಬಾಡಿ ಶಕ್ತಿ ಏನೇ ಹೆಂಗ್ ಹೇಗಿರುತ್ತೆ, ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಹೇಗಿರುತ್ತೆ, ಪವರ್ ಇರುತ್ತೆ.
ಹ್ಮ್ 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 ಓಕೆ. ಪವರ್, ಸ್ಟಾಮಿನಾ ಆಗಿರ್ಬೋದು, ಶಕ್ತಿ ಆಗಿರ್ಬೋದು.
ಆಮೇಲೆ ನೀವು ತಗೊಂಡು ನೀವು ಬೆಳಿಗ್ಗೆ ರನ್ನಿಂಗ್ ಮಾಡಿ, ವಾಕ್ ಮಾಡಿ, ಬಟ್ ಫಿಫ್ಟೀನ್ ಡೇಸ್ ಆದ್ಮೇಲೆ ಅದು ಎಫೆಕ್ಟ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹೌದಾ?
ಡೈಲಿ ಒಂದೊಂದು ಚಮಚ ತಗೊಳ್ಳಿ, ಫಿಫ್ಟೀನ್ ಡೇಸ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಅಶ್ವಗಂಧ.
ಹ್ಮ್ ಓಕೆ. ಅಶ್ವಗಂಧ.
ಈ ಕೊರೋನಾ ಟೈಮಲ್ಲಿ ಅದೇ ಜಾಸ್ತಿ ಎಲ್ಲಾರು ಯೂಸ್ ಮಾಡಿದ್ದು.
ಹ್ಮ್ ಓಕೆ. ಸೊ ಈಗ ಈ ಪರ್ಸನಾಲಿಟಿ ಇದ್ರಲ್ಲ, ಟೈಗರ್ ಪ್ರಭಾಕರ್ ಆಲ್ಮೋಸ್ಟ್ ನಿಮ್ಮ ತರನೇ ಪರ್ಸನಾಲಿಟಿ ಇತ್ತು ಅನ್ಕೋತಾರೆ.
ಹ್ಮ್
ಸ್ವಲ್ಪ ಹೈಟ್ ಜಾಸ್ತಿ ಇದ್ರ ಏನಾದ್ರು?
ಹೌದು ಹೌದು ಹೌದು, ಸ್ವಲ್ಪ ಹೈಟ್ ಜಾಸ್ತಿ ಇದ್ರು ಅವ್ರು.
ಓಕೆ ಇದ್ರು ಇಟ್ಬಿಡಿ ಸರ್ ಅದು.
ಹ್ಮ್
ಈಗ ಆ ಅವ್ರ ಜೊತೆ ಫೈಟ್ ಮಾಡ್ಬೇಕಾದ್ರೆ, ಯಾಕಂದ್ರೆ ಆ ಬಾಡಿ ಈ ಬಾಡಿ ಎಲ್ಲ ಟಚ್ ಫೈಟ್ ಮಾಡ್ಬೇಕಾದ್ರೆ ಆ ಫೋರ್ಸ್ ಹೆಂಗಿತ್ತು ಸರ್?
ಹ್ಮ್ ಹೌದೌದು ಹೌದು
ಯಾಕಂದ್ರೆ ಸಣ್ಣಕ್ಳ ಜೊತೆ ಫೈಟ್ ಮಾಡೋದೇ ಬೇರೆ, ಆ ಈಕ್ವಲ್ ಆಗಿರೋಂಥ
ಹೌದು. ಇಲ್ಲ, ಅವ್ರಿಗೂ ನಮ್ಗೂ ಫೈಟ್ ಮಾಡ್ಬೇಕಂದ್ರೇನೆ ಹಿಂಗೆ ಹ್ಯಾಂಡ್ ಶಾಟ್ ಹೊಡಿಯೋರಿ ಹಿಂಗೆ.
ಹಾ ಓ
ಈಗ ಪ್ರಭಾಕರ್ಗೆ ಸ್ಟಾರ್ಟ್ ಕ್ಯಾಮ್ರಾ ಆಕ್ಷನ್ ಅಂದ್ರೆ ಹಿಂಗ್ ಹೊಡಿಯೋರಿ, ಹಿಂಗೆ ಬ್ಲಾಕ್ ಮಾಡಿ, ಹಿಂಗೆ ಹಿಂಗ್ ಹಿಂಗ್ ಬ್ಲಾಕ್ ಮಾಡ್ತೀರಲ್ಲ, ಹಿಂಗ್ ಬ್ಲಾಕ್ ಮಾಡಿ ಟೈಗರ್ ಪ್ರಭಾಕರ್ ಹಿಂಗ್ ಬ್ಲಾಕ್ ಮಾಡೋರು.
ಹಾ ಓಕೆ. ಹಾ ಹಿಂಗೆ. ಎಸ್.
ಇಬ್ರಿಗೂ ಹೀಗೆ ಸ್ಟಡಿಯಾಗಿ ನಿಂತ್ಕೊಳ್ಳೋರಿ ಇಬ್ರು ಹೀಗೆ, ಇಬ್ರು ನಾವು ಅವರು ಇಬ್ರು ಹಂಗೆ ಅವ್ರು ಬ್ಲಾಕ್ ಮಾಡೋರು, ಇಬ್ರು ಆ ಸ್ಟ್ರೆಂತ್, ಅವ್ರ ಶಕ್ತಿ ನಮ್ ಶಕ್ತಿ ತಳ್ಳೋದು ಇಬ್ರಿಗೂ.
ಓಕೆ. ಹೌದಾ? ಹ್ಮ್ ಹಿಂಗೆ. ಹ್ಮ್ ಹೆಚ್ಚು ಕಮ್ಮಿ ಆ ಪರ್ಸೆಂಟೇಜ್ ಹಂಗೆ ಇತ್ತು ನೋಡಿ. ಅವರು ಕೊನೆವರೆಗೂ ಹಂಗೆ ಮೇಂಟೈನ್ ಮಾಡಿದ್ರು, ನೀವು ಹಾಗೆ ಮೇಂಟೈನ್ ಈಗಲೂ ಮಾಡ್ಕೊಂಡ್ ಬಂದ್ಬಿಟ್ರಿ.
ಆಮೇಲೆ ಅಣ್ಣವ್ರ ಬಗ್ಗೆ ಹೇಳ್ಬೇಕು ನಿಮಗೆ.
Please sir.
ಗೃಹ ಪ್ರವೇಶಕ್ಕೆ ಹೋಗಿದ್ರಿ, ಜಗ್ಗೇಶ್ ಅವ್ರ ಮನೆ ಗೃಹ ಪ್ರವೇಶ.
ಹಾ
ಅಲ್ಲಿ ಅವರು ಬಂದ್ರು, ಈಗ ಕೊಟ್ರು ಕೈ, ಹೀಗೆ ಈಗ ಕೊಟ್ರು ಕೈ, ಹೀಗೆ ಇಟ್ಕೊಂಡ್ರು ಸ್ಟಿಫ್ ಆಗಿ.
ಹ್ಮ್ ಹ್ಮ್
ನಾನು ಹೆಂಗೆ ಇಟ್ಕೊಂಡಿದ್ದೀನಿ ಹಂಗೆ ಹಿಂಗೆ ಇಟ್ಕೊಂಡು ಎಷ್ಟೋ ಹೊತ್ತು ಅಣ್ಣವರು ನಕ್ ನಗು ಮುಖ, ಮುಖದಲ್ಲಿ ನಗು, ಬಟ್ ಈ ಸ್ಟಿಫ್ನೆಸ್ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡ್ರು.
ಹಾ ಹಾ ಹ್ಮ್ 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 ಹಾ
ನಾನು ಏನಪ್ಪ ಇದು ಬಿಡೋದೇ ಬಿಡೋದೇ ಇಲ್ಲ ಅಂತವ್ರೆ. ನಾನು ಏನ್ ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ಎಷ್ಟೊತ್ತು ನಾನು ಹಿಡ್ಕೊಂಡಿದ್ದೀನಿ, ಅವ್ರು ಹಿಡ್ಕೊಂಡವ್ರು, ಅಣ್ಣವರು ಅವ್ರು ಹಿಡ್ಕೊಂಡವ್ರು, ನಾನು ಹಿಡ್ಕೊಂಡಿದ್ದೀನಿ, ಬಿಡ್ಲೇ ಇಲ್ಲ ಹಿಂಗೆ ಕೈನ.
ಹ್ಮ್ ಇಟ್ಕೊಂಡಿದ್ದಾರೆ. ಹಾ ಹ್ಮ್
ಎಷ್ಟೊತ್ತಾಯ್ತು ಹಿಂಗೆ ಹಿಡ್ಕೊಂಡು ನನಗೂ ನೋಡ್ ನೋಡ್ದೆ ನೋಡ್ದೆ ನೋಡ್ದೆ, ಅಯ್ಯೋ ಏನಪ್ಪ ಇದು ಬಿಡು ಬಿಡೋದೇ ಇಲ್ಲ ಅಂದ್ರೆ ಕೈ ಅಂತ ತಕ್ಷಣ ಕೈ ಬಿಟ್ಬಿಟ್ಟು ಕಾಲು ನಮಸ್ಕಾರ ಮಾಡು.
ಹಾ
ತಕ್ಷಣ ಕಾಲು ನಮಸ್ಕಾರ ಮಾಡ್ಕೊಂಡೆ ಅಣ್ಣ ಅಂತ.
ಹ್ಮ್.
ನೀವು ಶಕ್ತಿನ, ಅಣ್ಣವ್ರು ಹೇಳಿದ ಮಾತು, ನೀವು ಶಕ್ತಿನ ಹೊರಗಡೆ ಹೊರಗಡೆ ಸಂಪಾದನೆ ಮಾಡ್ತೀರಿ, ನಾವು ಶಕ್ತಿನ ಒಳಗೊಳಗೆ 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 ಸಂಪಾದನೆ ಮಾಡ್ತೀರಿ ಅಂದ್ರು.
ಹ್ಮ್ ಹಾ ಹಾ ಹ್ಮ್
ಈ ಮಾತು ನನ್ಗೆ ಅರ್ಥ ಆಗಿಲ್ಲ.
ಎಸ್ ದೈಹಿಕವಾಗಿ ನೀವು ಶಕ್ತಿ ಮಾಡಿದ್ರಿ.
ಅವರು ನಾವು ದೈಹಿಕವಾಗಿ ಶಕ್ತಿ ಸಂಪಾದನೆ ಮಾಡಿದ್ರೆ ಅವ್ರ ಅಂತರಂಗದ ಶಕ್ತಿಯಲ್ಲಿ ಅವರು ಆ ಮಾತು ಹೇಳಿದ್ರು ಅಣ್ಣವ್ರು.
ಎಸ್ ಸರ್ ಎಸ್ ಸರ್ ಹಾ ಹಾ
ನನಗೆ ಚೆನ್ನಾಗಿ ನೆನಪಿದೆ ಆ ಮಾತು. ನನ್ಗೆ ಇವಾಗಲೂ ಎಚ್ಚರ ಆಗುತ್ತೆ. ಒಬ್ಬ ಮನುಷ್ಯನಿಗೆ ಅಂತರಂಗದ ಶಕ್ತಿ ಬಹಳ ಮುಖ್ಯ.
ಹಾ ಕರೆಕ್ಟ್. ಈಗ ನಿಮ್ಗೆ ಅಂತರಂಗ ಶಕ್ತಿನೂ ಇದೆ, ಬಹಿರಂಗ ಶಕ್ತಿನೂ ಕೂಡ ಇದೆ, ಎರಡೂ ಇದೆ ನೋಡಿ.
ಎಸ್ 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 ಅದು ರಾಘವೇಂದ್ರ ಸ್ವಾಮಿ
ಹ್ಮ್ ಹೆಸರನ್ನ ಎಲ್ಲೂ ಹಾಳು ಮಾಡ್ಕೊಳ್ಳಿಲ್ಲ. ಇಂಡಸ್ಟ್ರಿ ಆ ಕೆಲಸಕ್ಕೆ ಅಂತ ಹೋದಾಗ ನೀವು ಆ ಸಿನಿಮಾ ಶಾರ್ಟ್ ಅಲ್ಲಿ ಎಷ್ಟು ಬೇಕು ಆ ಕೆಲಸ ಮುಗಿಸ್ಕೊ ಬರ್ತಾ ಇದ್ರಿ, ಬೇರೆ ಯಾವಕ್ಕೂ ತಲೆ ಕೆಡಿಸ್ಕೊಂತ ಇರ್ಲಿಲ್ಲ, ಆ ಜಾಗದನ್ನ ಕಲುಷಿತ ಮಾಡ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಇವತ್ತು
ಖಂಡಿತ. ಅಲ್ಲಿ ಎಂಟ್ರಿ ಆಗಿದ ತಕ್ಷಣ ನಮ್ಗೆ ಫಸ್ಟ್ ನಾನು ಕಲಾ ಸರಸ್ವತಿಗೆ ನಮಸ್ಕಾರ ಮಾಡ್ತೀನಿ.
ಹ್ಮ್ ಹ್ಮ್
ಕಲಾ ಸರಸ್ವತಿಗೆ ನಮಸ್ಕಾರ ಮಾಡಿ, ಆ ಭೂಮಿ ತಾಯಿಗೆ ನಮಸ್ಕಾರ ಮಾಡಿ, ಭಕ್ತಿ ಶ್ರದ್ಧೆಯಿಂದ ಹೋಗ್ತಿದೆ.
ಹ್ಮ್ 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 ಕ್ಯಾಮ್ರಾ ಎಲ್ಲ ನಮಸ್ಕಾರ ಮಾಡಿ ಅಣ್ಣವರು ಹಾಗೆ ಮಾಡ್ತಾ ಇದ್ರು.
ಎಲ್ಲ ಕ್ಯಾಮ್ರಾ ನಮಸ್ಕಾರ ಮಾಡಿ. ಮೇಕ್ ಅಣ್ಣವರು ಅಣ್ಣವರು ನಮ್ಗೆ ಗೌರವ ಕೊಡಬೇಕು ಸರ್.
ಹ್ಮ್ ಹ್ಮ್
ನಮ್ಗೆ ಗೌರವ ಬೇಕು ಅಂದ್ರೆ ಮೊದಲು ನಾವು ಗೌರವ ಕೊಡ್ಬೇಕು.
ಹ್ಮ್ ಎಸ್ ಸರ್ ಹ್ಮ್ ಹ್ಮ್ ಕೊಡ್ಬೇಕು.
ನಮ್ಗೆ ಗೌರವ ಬೇಕು ಅಂದ್ರೆ ಮೊದಲು ನಾವು ಗೌರವನ ಕೊಡ್ಬೇಕು. ಇದು ಸಿದ್ಧಾಂತ ಅಣ್ಣವ್ರದ್ದು.
ಹ್ಮ್
ನಾವು ಅದನ್ನೇ ಫಾಲೋ ಮಾಡ್ತಾ ಇದ್ದೀವಿ.
ಎಸ್
ಎಲ್ಲೋದ್ರೂ ಇವಾಗ ಎಲ್ಲೋದ್ರೂ ಫಸ್ಟ್ ನಾವೇ ಗೌರವ ಕೊಡ್ತೀವಿ.
ಹಾ ಬೇಕು.
ಯಾಕಂದ್ರೆ ನಮ್ಗೆ ಗೌರವ ಬೇಕು, ನಾವು ಗೌರವ ಕೊಟ್ಟೇ ಕೊಡ್ತೀವಿ.
ಕರೆಕ್ಟ್ ಆಗಿದೆ, ಕರೆಕ್ಟ್ ಆಗಿದ್ರು. ನಾವು ಪ್ರೀತಿ ಮಾಡಿದ್ರೆ ನಮ್ಗೆ ಪ್ರೀತಿ ಮಾಡ್ತಾರೆ, ನಾವು ಗೌರವ ಕೊಟ್ಟರೆ ಅವ್ರು ನಮ್ಗೆ ಗೌರವ ಕೊಡ್ತಾರೆ.
ಖಂಡಿತ.
ಏ ಹೋಗಲ್ಲ ಅಂದ್ರೆ ಅವರು ಹಂಗೆ ರಿಯಾಕ್ಷನ್.
ಆಕ್ಷನ್ ರಿಯಾಕ್ಷನ್ ಅಷ್ಟೇ, ಆಕ್ಷನ್ ರಿಯಾಕ್ಷನ್. ಇದು
ವೀಕ್ಷಕರೇ, ವೇಣು ಅವರು ಹಳೆ ಆಕ್ಟರ್ ನಿಜ, ಅವರು ಪರದೆಯಿಂದ ಸರಿದಿರ್ಲಿಲ್ಲ, ಸರ್ದ ಸರಿಯೋದು ಇಲ್ಲ. ಹಾಗೆ ಧಾರಾವಾಹಿಗಳಲ್ಲೇ ಆಗಿರ್ಬೋದು, ಸಿನಿಮಾದಲ್ಲೇ ಆಗಿರ್ಬೋದು, ಈಗಲೂ ಕೂಡ ಹೊಸ ಕಲಾವಿದರು, ಹೊಸ ನಿರ್ದೇಶಕರು, ಹೊಸ ನಿರ್ಮಾಪಕರುಗಳು ಕೂಡ ಎಲ್ಲ ಬರ್ತಿದ್ದಾರೆ. ಮತ್ತೆ ಹಳೆ ನಿರ್ಮಾಪಕರು ಕೂಡ ಇದ್ದಾರೆ. ಆ ಒಂದೆಲ್ಲ ಒಂದ್ ಕಡೆ ಅವಕಾಶ ಕೊಟ್ಟರೆ ಮತ್ತೆ ಅವರು ಕಲಾ ಸೇವೆಗೆ ಮತ್ತೆ ವಾಪಸ್ ಬರ್ಬೋದೇನೋ ಅಂತ ನಮ್ಗೆ ಕೂಡ ಆಸೆ. ಸೊ ಅವ್ರ ಆಕ್ಟಿಂಗ್ ಅಲ್ಲೂ ನೋಡ್ಬೋದು ಅಂತ ಈಗ ಹೇಳ್ತಾ ಇದ್ರು. ನಾನು ಬರೀ ವಿಲನ್ ಆಗೇ ಮಾಡ್ಕೊಂಬಂದು ನಾವು ಬ್ರ್ಯಾಂಡ್ ಮಾಡಾಕ್ಬಿಟ್ರು, ಬೇರೆ ಬೇರೆ ನಾನು ಕ್ಯಾರೆಕ್ಟರ್ಗಳು ಮಾಡಿದ್ರೆ ಇನ್ನೂ ಒಂದಷ್ಟು ಬೆಳೀತಾ ಇದ್ನ ಏನೋ ಅಂತ ಹೇಳ್ತಾ ಇದ್ರು. karnataka ದಲ್ಲಿ ಮನೆ ಮಾತಾಗಿರುವಂತ ವೇಣು ಅವ್ರಿಗೆ ಬೇರೆ ಬೇರೆ ಯಾವ್ದಾದ್ರು ಕ್ಯಾರೆಕ್ಟರ್ಗಳು ಕೊಟ್ಟು ಅವ್ನ ಆಕ್ಟಿಂಗ್ ಮಾಡಿಸ್ಬೋದಾ, ಮತ್ತೆ kannada ಇಂಡಸ್ಟ್ರಿ ಮುಂದೆ ಬರ್ಬೋದಾ, ನಮ್ಮ ಜನಗಳ ಮುಂದೆ ಬರ್ಬೋದಾ ಅನ್ನೋದು ಪ್ರಶ್ನೆ ಆಗಿದೆ. ಬಟ್ ಬರ್ತಾರೆ ಏನೋ ಅಂತ ಹೋಪ್ ಕೂಡ ಇದೆ. ರಾಯರಿದ್ದಾರೆ ಇಲ್ಲ, ರಾಯರ್ ನೋಡ್ಕೊಳ್ತಾರೆ ಇಲ್ಲ, ರಾಯರೇ ಇಲ್ಲ ಅಂತ ಹೇಳಿರುವಂತದ್ದು ರಾಯರೇ ಅವ್ರನ್ನ ಆ ಇವರ ಯಶಸ್ಸಿ ಕಾರಣ ಆಗಿರ್ಬೇಕು. ಕಟ್ ಮಾಡು.
ಟೆನ್ ಫಾರ್ಟಿ ಫಿಫ್ಟಿ ಹಂಡ್ರೆಡ್
ಹ್ಮ್ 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 ಒಂದ್ ಸಿಚುವೇಶನ್ ಹತ್ತರಿಂದ ಹದಿನೈದು ತರನೇ ಕೂಡ ಎಕ್ಸ್ಪ್ರೆಷನ್ ಕೊಟ್ಬಿಡ್ತೀರಾ.
ಎಷ್ಟು ಥರ ಹೇಳ್ಬೋದು.
ಹೌದು,
ಈಗ ನಮಗೆ ಮಂಜು ಮಾಸ್ಟರ್ ಮಾಡಿಸೋರು ಅಲ್ಲಿ ಯಾರು ಅಲ್ಲಿ ಯಾರು
ಮಂಜು ಮಾಸ್ಟರ್ ಅವಾಗ ಅವಾಗ ಮಂಜು ಮಾಸ್ಟರ್ ನೆನಪಿಸ್ಕೊಳ್ತಾ ಇರ್ತೀರಿ.
ಯಾಕಂದ್ರೆ ಅವರು ಒಂದು ಡೈಲಾಗ್ನ ಹತ್ತು ಥರ ಹೇಳ್ಸೋರು, ಬೇರೆ ಬೇರೆ ಥರ ಟೈಪಲ್ಲಿ
ಹ್ಮ್ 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 ಫೈಟಿಂಗ್ ಹಾಗೆ ಮಾಡ್ಸೋರು ಹತ್ತು ತರದ್ದು.
ಮಾಡಿಸೋರು. ಹಂಗೆ
ಇದು ನಿಮ್ಗೆ ಆಗಲ್ವಾ, ಈ ತರ ಮಾಡು, ಆ ತರ ಮಾಡು ಅಂತ.
ಹಂಗೆ ಮಾಡು, ಯಾಕೋ ಏನು ಹಾಗಾದ್ರೆ ಚೇಂಜ್ ಮಾಡೋ, ಹಿಂಗೆ ಮಾಡು, ಹಂಗೆ ಮಾಡು, ಹಂಗೆ ಮಾಡು.
ಹಾ ಹ್ಮ್ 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 ಫೈಟ್ ಮಾಸ್ಟರ್, kannada ಇಂಡಸ್ಟ್ರಿಯ ನಿರ್ದೇಶಕರು ಹೌದು, ನಿರ್ಮಾಪಕರು ಕೂಡ ಹೌದು ಅವರು, ಹಾಗೆ ಆಕ್ಟರ್ ಕೂಡ ಹೌದು, ಫೈಟ್ ಮಾಸ್ಟರ್ ಕೂಡ ಹೌದು.
ಖಂಡಿತ.
ಥ್ರಿಲ್ಲರ್ ಮಂಜು ಅವರು ಏನಾದ್ರು ಈ ಕಾರ್ಯಕ್ರಮ ನೋಡ್ತಾ ಇದ್ರೆ, ವೇಣು ಅವರು ಇವಾಗ್ಲೂ ಕೂಡ ಅದೇ ಫೋರ್ಸ್ ಅಲ್ಲಿ ಇದ್ದಾರೆ. ಸೊ ಅದೇ ವಿಲನ್, ಅದೇ ಖಡಕ್ ವಿಲನ್, ಯಾವ್ದೊಂದು ಪಾತ್ರಗಳು ಕೊಡ್ಬಹುದಲ್ವಾ ಅಂತ ನನ್ ನಾನು ಒಂದು ರಿಕ್ವೆಸ್ಟ್ ಅಷ್ಟೇ. ಏನಾದ್ರು ಈ ಕಾರ್ಯಕ್ರಮ ನೋಡಿದ್ರೆ ಅವ್ರು ಒಂದು ಫೋನ್ ಮಾಡಿದ್ರೆ ಅದಕ್ಕಿಂತ ಎಷ್ಟು ಖುಷಿ. ಅವ್ರು ನಿಮ್ಗೆ ಹೇಳ್ತಾ ಇದ್ರು, ನನಗೆ ನಿಜಕ್ಕೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಿಂಚೋದಕ್ಕೆ ಸಹಾಯ ಮಾಡಿದ್ದೆ, ಸಹಕಾರ ಕೊಟ್ಟಿದ್ದು, ಹಾಗೆ ನಮ್ಮನ್ನ ಮೇನ್ ಸ್ಟ್ರೀಮ್ ತಂದಿದ್ದೆ ನೀವು ಅಂತ ಹೇಳ್ತಾ ಇದ್ರು ಥ್ರಿಲ್ಲರ್ ಮಂಜು ಅವ್ರಿಗೆ. ಸೊ ನೋಡಿದ್ರೆ ಒಂದು ಕಾಲ್ ಮಾಡ್ಬೋದೇನೋ ಅಂತ ಅನ್ಕೊಳ್ತೀನಿ. ಎಸ್ ಸರ್, ಕೊನೆಯದಾಗಿ.